ಈಗ ಇಷ್ಟೆಲ್ಲ ಕಷ್ಟಪಟ್ಟು ಕೇಳ್ತಾ ಇದ್ದೀರಾ.
ಸರ್ ಎಷ್ಟು ಕಷ್ಟಪಟ್ಟಂದ್ರೆ ಇನ್ಕಮ್ ಮಟ್ಟ ಜೀವನ ಅಂದ್ರೆ ಈ ಸರ ಬೇರೆ ಐತ್ರಿ.
ಹ್ಮ್
ಈಗ ಜೀವನ ಏನಾಗೈತಿ, ಈಗ ಎಲ್ಲರಿಗೂ ನೆಳ ಬೇಕಾಗೈತಿ.
ಹ್ಮ್
ಬೇಸುಗಳು ಬೇಡ, ಬಡಿದು ಬೇಡ. ರೈತರಿಂದ ಕೊಲೆ ಮಾಡಿದ್ರು ನಾವು ಅಲ್ಲೇ ಅದ ಜೀವನ ಮಾಡ್ತಿದ್ವು, ಅಡವ್ಯಾಗ ಜೀವನ ಮಾಡ್ತಿದ್ವು, ಹಾಂ ಅಲ್ಲೇ ಜೀವನ ಮಾಡ್ತಿದ್ವು. ಈಗ ಒಂದು ಏನು ಮಾಡ್ತೀವಿ, ಒಗದಿ ಭಾಳ ಸಿಸ್ಟಮ್ ಕಾಲ ಬಂದೈತಿ. ಈಗ ನಾವು ನೆಳಾಗಿರ್ಬೇಕು, ನಮ್ಮ ಮಕ್ಕಳು ಸಾಲಿ ಕಲಿಸ್ಬೇಕು, ನಾವು ಮಂದಿ ಗುಡಿ ಬೆಳಿಬೇಕು ಅಂತ ಒಂದು ಒಂದು ಹೆಂಗೆ ಹುಟ್ಬಿಟ್ಟೈತ್ರಿ.
ಹ್ಮ್
ನಮ್ಮದೇನಿತ್ತು, ತಾಯಿ ಹಾಲು ಕುರಿ ಹಾಲಿಗೆ ನಮಗೆ ಜೈಟಿತ್ತು ರೀ ಮೊದಲು ಅವಾಗ. ಹಾಂ, ಮಳೆ ಬಂದ್ರು ಮನೆಗೆ ಬರ್ತಿರ್ಕಿಲ್ಲ, ಮಳೆ ಆದ್ರೂ ಬರ್ತಿರ್ಕಿಲ್ಲ. ಬ್ಯಾಸಿ ಮಳೆಗಾಲ ನಮ್ಗೆ ಅದೇ ಅರ್ಧ ತಾಯಿ ತಂದೆ. ಹಾಂ, ಹೆಂಗಿತ್ತು ಆ ಟೈಮ್ದಾಗ. ಈಗ ಮಂದಿ ಕಡೆ ಎಲ್ಲ ನಮ್ಮ ಮಾರಿ ತಪ್ಪು ಮಾಡಿದ ಲೆಕ್ಕಕ್ಕೆ ನಾವು ಹಿಂಗೆ ಬೆಳ್ಕೋಬೇಕಲ್ಲ, ಮಾಡ್ಬೇಕಲ್ಲ, ನಾವೇನು ಹೆಂಡ್ರು ಮಕ್ಕಳು ನಾವು ಮನೆ ಸೇರ್ಬೇಕಲ್ಲ. ಆಳ್ ಮಕ್ಕಳ ಚಾಕರಿ ಇಟ್ಕೊಂಡ್ರೆ 2 ಲಕ್ಷ ಕೊಟ್ರೆ ಅವ್ರ ಒಳಗೆ ಸಂಬಳ ಬರೋದಿಲ್ಲ ರೀ. ಹಾಂ, ಅದನ್ನ ಗಂಟು ಹಾಕ್ತಾರ ಅವ್ರು. ಹಾಂ, ಆ ಗಂಟು ಹಾಕೋದು ಬೇಡ, ಇದನ್ನ ಒಂದು ಜೀವನ ಮಾಡ್ಕೊಂಡು ಹೋಗೋಣ ಅಂತೇಳಿ ಈ ಜೀವನಕ್ಕೆ ತಲೆ ಮಕ್ಕ ಒಬ್ಬೊಬ್ಬರು ಮಕ್ಕ ಆಗ್ಯಾವ್ರು ಈ ಫಾರಮಿಗೆ ರೀ.
ಹ್ಮ್ ಹಾ.
ಹಾಂ, ಸುಳ್ಳು ಕೇಳ್ಬೇಕ್ರಿ ಸರ್.
ಇದು ಇದು ಲಾಭದಾಯಕನ, ಅದು ಲಾಭದಾಯಕನ?
ಹಾಂ, ಲಾಭ ಸರ ಜಾಸ್ತಿ ಆಕೈತ್ರಿ ಅದ, ಅದಕ್ಕೆ ಕಷ್ಟ ಭಾಳ ಆಕೈತ್ರಿ.
ಹ್ಮ್. ಹಾ ಹಾ ಹಾ.
ಹಾಂ, ಇದು ಖರ್ಚು ಆಕೈತಿ, ಭಾಳ ದುಡುಕಿ ಐತ್ರಿ ಇದು. ಅದಕ್ಕಿಂತ ದುಡುಕಿ ಇದು ದುಡುಕಿ ಭಾಳ
ಅಂದ್ರೆ ದುಡಿಮೆ ಜಾಸ್ತಿ ಅಲ್ಲ
ದುಡಿಮೆ ಜಾಸ್ತಿ ಬರ್ತರಿ ಇದಕ್ಕೆ.
ಯಾವ್ದಕ್ರಿ?
ಇದಕ್ಕೆ, ಈ ತರ ಮಾಡೋದ್ರಲ್ಲಿ.
ಇದಕ್ಕೂ ಮೇವು ನೀರು ಸರ ಭಾಳ ಹಾಕ್ಬೇಕಾಕತಿ.
ಹಾ, ಎಲ್ಲ ಕೊಂಡು ತಂದು ಹಾಕ
ನಾದು ಅಡವಿ ನೀರು ಅಡವಿ ಮೇವು, ಹಾಂ, ತಾಯಿ ಹಾಲು ಅಡವಿಯಿಂದ ಅಡವ್ಯಾಗ ಮೇಯ್ತಿರ್ತೈತಿ. ಹಾಂ,
ಅಂದ್ರೆ ಅವ್ರು ಅನ್ನೋದು ಖರ್ಚು ಕಡಿಮೆ ಅಂತ.
ಹ್ಮ್.
ಖರ್ಚು ಕಮ್ಮಿ ಬರ್ತೈತಿ ರೀ ಅದ. ಇದು ಖರ್ಚು ಭಾಳ ಬರ್ತೈತಿ. ಕೊಟ್ಟುಕೊಳ್ಬೇಕ್ರಿ, ಪುಟ್ಟುಕೊಳ್ಬೇಕು, ಹಾಂ, ಕೊಟ್ಟುಕೊಳ್ಬೇಕು.
ಏ ಇಲ್ಲ, ಒಟ್ಟ ಆಗೊಂದು ಒಟ್ಟ
ಹಾಂ, ಈಗ ಇಲ್ದ್ರ ಯಾವ್ದು ಪ್ರತಿಯೊಂದು ಎಲ್ಲ ಕೊಡ್ಬೇಕ್ರಿ ಅದಕ್ಕೆ. ಟಾನಿಕ್ ಕೊಡ್ಬೇಕು, ಔಷಧಿ ಕೊಡ್ಬೇಕು.
ಬಾಗ
ಇದು ಭಾಳ ಖರ್ಚು ನೋಡ್ರಿ. 1 ರೂಪಾಯಿ ನೀವು ಲಾಭ ಕೊಟ್ರು ಸರ ಮರ್ತಪ್ಪ, 1 ರೂಪಾಯಿ ಲಾಭ ಐತಂದ್ರೂ 4 ಉಳಿದ್ರೆ ನಮಗೆ ಪುಣ್ಯ ರೀ.
ಆ್ಯಕ್ಚುಲಿ ಗುಳಿಗೆ ಮೇಲೆ
ಕುಡ್ಕೋತ್ ಮಾತಾಡ್ರಿ.
ಹ್ಮ್. ಮಜ್ಜಿಗೆ ಮಜ್ಜಿಗೆ ಕೊಡ್ರಿ.
ಹಾ, ಮಜ್ಜಿಗೆ.
ನೋಡ್ರಿ, ಇದು ಬರೀ ಒಂದು 4 ಉಳಿಬೇಕಾದ್ರೆ ನಮಗೆ ಗದ್ದ ಊರು ಇದು ಅದು ನಮಗೆ ಉಳಿತಾಯ ಭಾಳ ಆಕತ್ರಿ.
ಹ್ಮ್ ಹ್ಮ್.
ಆದ್ರೆ ಜೀವನ ಭಾಳ ಕಷ್ಟ ಐತ್ರಿ. ಅಡವಿ ಜೀವನ, ಅಡವಿ ಜೀವನ ಭಾಳ.
ಹ್ಮ್ ಹ್ಮ್. ಎಷ್ಟು ವರ್ಷ ಕುರಿ ಸಾಕಿದ್ರಿ ನೀವು?
ನಾ ಇಲ್ಲ, ನಾ ದೊಡ್ಡವಾದಿಂದ ಕುರಿಯಾಗದ, ನಾ ಹುಟ್ಟಿದ ಕುರಿಯಾಗದ. ನಾ ಸಾಲಿ ಹಿಂದೆ ಹೋಗಿಲ್ಲ, ಮುಂದೆ ಹೋಗಿಲ್ಲ ಸಾಲಿಗೆ.
ಹ್ಮ್.
ಅದಕ್ಕೆ ನಮ್ಮನ್ನ ಯಾಕೆ ಮಾತಾಡ್ಸ್ಬೇಡ್ರಿ ಅಂತ ನಾ ಹೇಳ್ತೀನಿ.
ಅಯ್ಯೋ ಅಯ್ಯೋ.
ಹಂಗೇನಿಲ್ರಿ, ಇರ್ತಾವ್ರಿ.
ಮೂಲ ಸೂತ್ರಧಾರ ನೀವೇ ಇರ್ತೀರಿ.
ಹಾ ಹೌದ್ರಿ, ಅವ್ರು ಇದ್ದಿದ್ದಕ್ಕೆ ನಾವು ಬಂದೀವಿ ಈಗ.
ಏ ಇಲ್ರಿ ಸರ್, ಹಂಗೇನಿಲ್ಲ,
ಹಾಂ.
ಹ್ಮ್
ಈಗ ಅವರು ನಮ್ಮ ಪೂರ್ವಜರಂತ ತಿಳ್ಕೊರಿ.
ಹಂಗೇನಿಲ್ಲ. ಈಗೇನ ನಮ್ಮ ಕಳುಬಳಿ ರೀ, ನೀವು ನಮ್ಮ ಕಳುಬಳಿನ, ಎಲ್ಲಾರ ಕಳುಬಳಿನ, ಅವ್ರೊಂದು ಏನಾರು ನಮ್ಗೊಂದು ಹೆಲ್ಪ್ ಮಾಡ್ಯಾರ್ತೇವೆ ನಾವು ಎಲ್ಲರೂ, ನಮ್ಮ ಅಣ್ಣ ತಮ್ಮರಾಗಲಿ ಯಾರು ಆಗಲಿ, ಬಂದು ಬಳಗಾಗಲಿ, ಒಂದು ನಮ್ಮಿಂದ ನಿಮಗೆ ಹೆಲಪ, ನಿಮ್ಮಿಂದ ನಮಗೆ ಹೆಲಪ. ನೀ ನಾ ಮಾತಾಡೋದು ಒಂದು ಸ್ವಲ್ಪ ಕಂಡ್ರೆ ನಮ್ಮ ದೇಶದಪ್ಪ, ನಮ್ಗೆ ನಮ್ಮ ಭಾಷೆ ಅವ್ರಿಗೆ ಒಂದು ಸ್ವಲ್ಪ ಹರಿತಾವ ಅಂತೇಳಿ ನಮ್ಮನ್ನ ಒಂದು ಯಾರು ಮಾತಾಡಪ್ಪ ಇದೆ. ಯಾಕಂದ್ರೆ ನೀವು ಒಳ್ಳೇದಕ್ಕೆ ಮಾತಾಡಿ ಹೇಳಿ ಸರ್. ಹಾಂ, ನಾವೇನು ಇಲ್ಲಿ ನಿಂತಾರಲ್ಲ ಅಲ್ಲ ಅಂದಲ್ಲ, ಮೈಕ್ ಸನಿಕ್ ಹೋದಾರಲ್ಲ.
ಹ್ಮ್.
ಭದ್ರಾವತಿ ಹೆಣ್ಮಗಳು ಮೊನ್ನೆ ಆ ಆರ್ಗಿಟ್ ತಂದಿರ ಆರ್ಕೆಸ್ಟ್ರಾ,
ಹಾ ರೀ,
ಆರ್ಕೆಸ್ಟ್ರಾ.
ಆ ಬತ್ಲೆ ಹೆಣ್ಮಗಳು ನಮ್ಮನೆ ಹಿಡ್ಕೊಂಡು ಹೊಂಟ್ಲ ಕುಣ್ಯಾಕ. ಯವ್ವ ಮೊದಲು ಬ್ಯಾಡ ನಮ್ಮ ಮಕ್ಕಳು ನೀನು ಹೊರಗಿದಾವು ಬೇಡ ನಡಿ ಅಂದ್ರು.
ಹ್ಮ್ ಹ್ಮ್.
ಸರ್ ಸುಳ್ಳಾಕೆ ಅಮೌಂಟ್ ಹಿಡ್ಕೊಂಡು ಹೇಳ್ತಾನೆ.
ಆಯ್ತು, ತೋಡ್ರಿ ತೋಡ್ರಿ, ಕುಡ್ರಿ ಮಜ್ಜಿಗೆ ಕುಡ್ರಿ.
ಇಲ್ಲಿ ಇದ್ರಾಗ ರೀ ನಮ್ಮ ಇದ್ರಾಗ ನಮ್ಮದೊಂದು ಕುರುಬರದೊಂದು ಮೀಟಿಂಗ್.